ನೋಡಿ, ಹಿಂದೆ ಈ ಕೆಲ ದಶಕಗಳ ಹಿಂದೆ ಹೋಗಿ ಬಿಜೆಪಿಗೆ ಪೋಸ್ಟ್ ಹಚ್ಚುವಂಥವ್ರು ಯಾರೂ ಇರಲಿಲ್ಲ, ಬ್ಯಾನರ್ ಕಟ್ಟುವಂಥವ್ರು ಯಾರೂ ಇರಲಿಲ್ಲ, ಇದು ಸ್ಥಿತಿ ಇತ್ತು. ಆದರೆ ಈ ಬಣಬಣ ಅಂತಿದ್ದಂಥ BJP ಎಷ್ಟರ ಮಟ್ಟಿಗೆ ಆಮೇಲೆ ನಳನಳಿಸ್ಲಿಕ್ಕೆ ಶುರುವಾಯಿತು ಗೊತ್ತಿರುವಂಥ ಸಂಗತಿ. ಆದರೆ ಈಗ ನೋಡಿ ಏನಾಗಿದೆ ಅಂತ, ಬಣ ಬಡಿದಾಟ, ಒಳಗಡೆಗೇನೇ ಮೂರು ಮೂರು ಬಣಗಳಿವೆ. ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಒಗ್ಗಟ್ಟು ಅನ್ನುವಂಥದ್ದು ಇಲ್ವೇ ಇಲ್ಲ BJP ನಾಯಕರಿಗೆ. ಇದನ್ನು ಸರಿ ಮಾಡಲಿಕ್ಕೆ ಈಗ RSS ಮುಂದಕ್ಕೆ ಬಂದಿದೆ. RSS ಶತಪ್ರಯತ್ನವನ್ನು ಶುರು ಮಾಡಿದೆ. ಮುಂದೂಡಿದಂಥ ಸಭೆ ಸೆಪ್ಟೆಂಬರ್ 12ಕ್ಕೆ ನಿಗದಿ ಮಾಡಿತ್ತು RSS. ಹೊರವಲಯದಲ್ಲಿ ಅಂದರೆ ಚನ್ನೇನಹಳ್ಳಿನಲ್ಲಿ ಸಭೆ ನಡೆಯುತ್ತೆ. 40 ನಾಯಕರಿಗೆ ಬುಲಾವ್ ಹೋಗಿದೆ. ಅಶೋಕ್ ಬಣ, ವಿಜಯೇಂದ್ರ ಬಣ, ಯತ್ನಾಳ್ ಬಣ, ಬಣ ಬಣ. ನಾಳೆ ಹೊರವಲಯದಲ್ಲಿ ಮೀಟಿಂಗ್, ಎಲ್ಲ ನಾಯಕರುಗಳನ್ನು ಕೂಡಿಸ್ಕೊಂಡು ಮೀಟಿಂಗ್ ಮಾಡ್ತಾರೆ ಸಂಘದ ನಾಯಕರುಗಳು. ಸಂತೋಷ್ ಅವರು ಕೂಡ ಬರ್ತಾರೆ. ಇನ್ನು ಕೆಲವರು ಹೇಳ್ತಾರೆ ನಮ್ಮನ್ನು ಯಾರೂ ಕೂಡ ಸಭೆ ಕರೆದಿಲ್ಲ, ಸಭೆಗೆ ಕರೆದಿಲ್ಲ ಅಂತ BJP ನಾಯಕರು ವಾದ ಮಾಡ್ತಾ ಇದ್ದಾರೆ. ಯತ್ನಾಳ್ ಟೀಮ್ BL Santosh ಅವರನ್ನು ಭೇಟಿ ಮಾಡಿದೆಯಂತೆ, ಸ್ವಲ್ಪ ದಿವಸ ಸುಮ್ಮನಿರಿ ಅಂತ ಸಂತೋಷ್ ಸೂಚನೆ ಕೊಟ್ಟಿದ್ದಾರಂತೆ. ಸ್ವಲ್ಪ ದಿವಸ ಮೌನವಾಗಿರಿ, ಜಾಸ್ತಿ ಮಾತಾಡಬೇಡಿ ಅಂತ ಹೇಳಿದಾರಂತೆ. ಒಂದು ಟೈಮ್ ಬರುತ್ತೆ, ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ದಕ್ಕುತ್ತೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಸಭೆ ಹಿಂದೆನೇ ಆಗಬೇಕಾಗಿತ್ತು, ಆ ಸಭೆ ಮುಂದೂಡಲ್ಪಟ್ಟಿದೆ. ನಾಳೆ ಸಭೆ ನಿಗದಿಯಾಗಿರುವಂಥದ್ದು 12ನೇ ತಾರೀಕು ನಾಳೆ. ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಒಂದು ಕಡೆಗೆ ಈ ಕಾಂಗ್ರೆಸ್ಸಿನ ರಂಪಾಟದ ಬಗ್ಗೆ ನಾವು ಹೇಳ್ತಾ ಇದ್ವಿ, ಒಂದು ಕಡೆಗೆ ಏನು ಅಂದ್ರೆ ಅವರು ಪತ್ರದ ಮೇಲೆ ಪತ್ರ ಬರೀತಾ ಇದ್ದಾರೆ ರಾಹುಲ್ ಗಾಂಧಿ ಅವರಿಗೆ, ನೀವೇ ಮಧ್ಯಪ್ರವೇಶ ಮಾಡಿ ಬಾಯಿ ಮುಚ್ಚಿಸಬೇಕು ಅಂತ. ಇನ್ನು ವಿರೋಧ ಪಕ್ಷದ ಸ್ಥಿತಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಬಣ ಬಡಿದಾಟ, ಹಿಂದೆ ಕಾರ್ಯಕರ್ತರೇ ಇರಲಿಲ್ಲ BJPಗೆ, ಹಂಗೆ ಬಣ ಬಣ ಅಂತ ಇತ್ತು. ಈಗ ನೋಡಿ ಕಾರ್ಯಕರ್ತರು ಜಾಸ್ತಿ ಆದರು, BJP ಬಲವರ್ಧನೆ ಆಯಿತು, ಎರಡೆರಡು ಬಾರಿ ಅಧಿಕಾರ ನಡೆಸಿದ್ದಾಯಿತು. ಈಗ ಬಣ ಬಡಿದಾಟ ಶುರುವಾಗಿದೆ. ಈಗ ಆ ಬಣ ಬಡಿದಾಟವನ್ನು ಸರಿ ಮಾಡಲಿಕ್ಕೆ RSS ಮುಂದಾಗಿದೆ ಅನ್ನುವಂಥದ್ದು. ನಾಳೆ ಚನ್ನೇನಹಳ್ಳಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಈ ಬಣಗಳ ನಾಯಕರು ಮತ್ತು ಅವರ ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ ಆ ನಾಯಕರ ಸಭೆ ಕರೆದಿದ್ದಾರೆ ಅನ್ನುವಂಥದ್ದು. ಏನಿದೆ ಹೆಚ್ಚಿನ ವಿವರ?
ರಂಗನಾಥ್, ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಅಷ್ಟೇ ಅಲ್ಲ ಬಣ ಬಡಿದಾಟ, ಬಿಜೆಪಿಯಲ್ಲೂ ಕೂಡ ಬಣ ಬಡಿದಾಟ ಇರುವಂತ ಜಗತ್ ಜಾಹೀರಾಗಿರುವಂತ. ಯಾಕೆಂದ್ರೆ ಯತ್ನಾಳ್ ಆಗ್ಬೋದು, ಸಾಕಷ್ಟು ಬಿಜೆಪಿ ನಾಯಕರು ಈಗ ವಿಜೇಂದ್ರ ಸೇರಿದಂತೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಗಳು ಕೂಡ ಮಾಡ್ತಾ ಇರುವಂತ ಒಂದು ರೀತಿ ಬಣ ಬಡಿದಾಟ ಕೂಡ ಜಾಸ್ತಿ ಆಗಿತ್ತು. ಇದರಿಂದ ಕಾಂಗ್ರೆಸ್ ಎಲ್ಲಿ ಲಾಭವನ್ನ ಪಡೆಯುತ್ತೆ, ಮುಂಬರುವ ಚುನಾವಣೆಗಳಾಗ್ಬೋದು ಲಾಭವನ್ನ ಪಡೆಯುತ್ತೆ ಅಂತ ಹೇಳಿ ಆ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಖುದ್ದು RSS ಮುಂದಾಗಿರುವಂತ. ಯಾಕೆಂದ್ರೆ ಈ ಒಂದು RSS ಅಂದ್ರೆ ಪ್ರಮುಖವಾಗಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಅವರೇ ಒಂದು ವೇದಿಕೆಯನ್ನು ಕೂಡ ಸಜ್ಜು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಬಣ ಬಡಿದಾಟದಿಂದ ಕಾಂಗ್ರೆಸ್ ಬೇರೆ ಬೇರೆ ರೀತಿಯ ಲಾಭಗಳನ್ನ ಪಡೆಯುತ್ತೆ, ಇದರಿಂದ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಹಿನ್ನಡೆ ಕೂಡ ಆಗುತ್ತೆ ಅಂತೇಳಿ ಇದೇ 12ನೇ ತಾರೀಕು ಅಂದ್ರೆ ನಾಳೆ ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಸಭೆಯನ್ನು ಕೂಡ ಕರೆದಿರುವಂತ ಸಭೆಯಲ್ಲಿ ಪ್ರಮುಖವಾಗಿ ರಾಜ್ಯದ ಬಿಜೆಪಿಯ ಒಂದು ಪ್ರಮುಖರು 40ಕ್ಕೂ ಹೆಚ್ಚು ಪ್ರಮುಖರನ್ನ ಈ ಒಂದು ಸಭೆ ಕೂಡ ಆಹ್ವಾನ ಮಾಡಿದ್ದಾರೆ. ಈ ಒಂದು ಸಭೆಯಲ್ಲಿ ಯತ್ನಾಳ್ ಅವರಾಗ್ಬೋದು, ವಿಜೇಂದ್ರ ಅವರಾಗ್ಬೋದು, ಆರ್ ಅಶೋಕ್ ಆಗ್ಬೋದು, Ramesh Jarkiholi ಆಗ್ಬೋದು, ಈ ರೀತಿಯಾಗಿ ಎಲ್ಲರೂ ಕೂಡ ಭಾಗಿಯಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿ ಪಕ್ಷ ಸಂಘಟನೆಯನ್ನ ಮಾಡಲಿಕ್ಕೆ ಒಂದು ಕರೆಯನ್ನ ಕೊಡ್ಲಿಕ್ಕೆ ಕೂಡ RSS ಮುಂದಾಗಿರುವಂತದ್ದು. ಈ ಹಿಂದೆ ಕೂಡ ಸಭೆ ನಿಗದಿ ಆಗಿತ್ತು, ಆದ್ರೆ ಮುಂದೂಡಲ್ಪಟ್ಟಿತ್ತು. ಈಗ ನಾಳೆಗೆ ಈ ಒಂದು ಸಭೆಯನ್ನು ನಿಗದಿ ಮಾಡಲಾಗಿದೆ. ಸಭೆಯಲ್ಲಿ ಪ್ರಮುಖವಾಗಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಬೇಕಾಗುತ್ತೆ, ಮತ್ತೆ ಒಂದಷ್ಟು ಆರೋಪಗಳು ಏನೇನು ಮಾಡ್ತಾ ಇದ್ದಾರೆ ವಿಜೇಂದ್ರ ಮೇಲೆ ಆಗ್ಬೋದು, ಇಲ್ಲ ಯತ್ನಾಳ್ ಮೇಲೆ ಆಗ್ಬೋದು, ಯತ್ನಾಳ್ ಅವರು ಏನು ಆರೋಪ ಮಾಡ್ತಾರೆ ಅವೆಲ್ಲವಕ್ಕೂ ಕೂಡ ಬ್ರೇಕ್ ಅನ್ನು ಹಾಕಿ ಪಕ್ಷವನ್ನ ಯಾವ ರೀತಿಯಾಗಿ ಮುಂದೆ ತೆಗೆದುಕೊಂಡು ಹೋಗಬೇಕಾಗುತ್ತೆ, ಪಕ್ಷ ಬಲವರ್ಧನೆಯನ್ನು ಯಾವ ರೀತಿ ಮಾಡಬೇಕಾಗುತ್ತೆ. ಯಾಕೆಂದ್ರೆ ವಿರೋಧ ಪಕ್ಷ ಅಂದ್ರೆ ಕಾಂಗ್ರೆಸ್ಗೆ ಯಾವುದೇ ರೀತಿಯಾಗಿ ಆಹಾರ ಆಗಬಾರ್ದು, ನಾವು ಪಕ್ಷ ಸಂಘಟನೆಯನ್ನ ಮಾಡಬೇಕು, ಒಂದು ಸಂದೇಶವನ್ನ ಕೊಡಬೇಕು ಅನ್ನೋ ರೀತಿಯಲ್ಲಿ RSS ಖುದ್ದು ಒಂದು ಸಭೆಯನ್ನು ಕೂಡ ಕರೆದಿರುವಂಥದ್ದು. ನಾಳೆ ಒಂದು ಸಭೆ ಅಂದ್ರೆ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಯಾರ್ಯಾರು ರಾಜ್ಯದ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಕುತೂಹಲ ಕೂಡ ಮನೆ ಮಾಡಿರುವಂತದ್ದು. ಎಷ್ಟರ ಮಟ್ಟಿಗೆ ನಾಳಿನ RSS ಸಭೆ ಫಲಪ್ರದವಾಗುತ್ತೆ ಕಾದ್ ನೋಡಬೇಕಾಗಿರುವಂತದ್ದು. ರಂಗನಾಥ್.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು.